Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾರ್ಮಲ್ ಲೈಫ್ ಲೀಡ್ ಆಗ್ತಾ ಇದೆ. ಮತ್ತು ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇದ್ದೀನಿ. ಒಂದು ಒಳ್ಳೆ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಅದನ್ನು ನೋಡ್ತಾ ನೋಡ್ತಾ ಪರ್ಫೆಕ್ಟ್ ವುಮೆನ್ ಅಂತ ಅನ್ಸ್ಕೊಳ್ಳೋಕ್ಕೆ ಒಂದು ಇಂಡಿಯನ್ ವುಮೆನ್ ಆಗಿ, ಅಂದರೆ ಒಂದು ಭಾರತೀಯ ಮಹಿಳೆ ಇದು ಪರ್ಫೆಕ್ಟಾಗಿರಬೇಕು, ಈ ಥರ ಒಂದು ಜವಾಬ್ದಾರಿಗಳು ಅಂತ ಕೆಲವೊಂದು ಇರುತ್ತೆ. ಪರ್ಫೆಕ್ಟ್ ಅಂತ ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಆ ಥರ ತಲೆಲ್ಲ ತೆಗೆದ್ಬಿಡಿ. ನಾವು ಪರ್ಫೆಕ್ಟಾಗಿ ಆಗಬೇಕು, ಈ ಲೇಡಿ ಪರ್ಫೆಕ್ಟು, ಇವ್ರು ಪರ್ಫೆಕ್ಟಾಗಿದ್ದಾರೆ, ಆ ಥರ ಒಂದು ಮಿಸ್ಕನ್ಸೆಪ್ಷನಲ್ಲಿ ಇರೋಕ್ಕೆ ಹೋಗಬೇಡಿ. ಪರ್ಫೆಕ್ಟ್ ಅಂತ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಬೆಸ್ಟ್ ವರ್ಷನ್ನ ನಾವು ಕೊಡಬೇಕು ಅಷ್ಟೇ. ನಾನು ಇವತ್ತು ಈ ರೀತಿ ಲೇಝಿ ಆಗಿದ್ದೀನಿ ಅಥವಾ ತುಂಬ ಕಾಮ್ಚೋರ್, ಕೆಲಸ ಮಾಡೋಕ್ಕೆ ಕಳ್ಳತನ ಮಾಡ್ತೀನಿ, ಅಂದರೆ ಕೆಲಸ ಮಾಡಲ್ಲ, ಈ ರೀತಿ ಏನಾದರೂ ನ್ಯೂನ್ಯತೆಗಳಿದ್ದಾವೆ ಅಂದರೆ ಅದನ್ನು ಹೇಗೆ ತಿದ್ದುಪಡಿ ಮಾಡ್ಕೋಬೇಕು, ಆಮೇಲೆ ನಮ್ಮದ್ರಲ್ಲಿ ಏನು ಜವಾಬ್ದಾರಿಗಳಿರ್ತವೆ ಅಂತ ಅಷ್ಟೆ. ಆಮೇಲೆ ಏನು ಗೊತ್ತಾ, ಇದನ್ನು ನಾವು ಒಬ್ರಿಗೆ ತೋರ್ಸೋಗೋಸ್ಕರ ನಾವು ಮಾಡೋದಲ್ಲ. 100% ಯಾರೋ ನಮಗೆ ಹೇಳೋ ಅಂಥದ್ದಲ್ಲ, ನಮಗೆ ನಾವೇ ಹೌದು ಇದು ನಮ್ಮ ಜವಾಬ್ದಾರಿ, ನಾವು ಮಾಡಬೇಕು ಅಂತ ತಲೇಲಿ ಇಟ್ಕೊಂಡು ಅದನ್ನು ಫುಲ್ಫಿಲ್ ಮಾಡ್ಕೊಳ್ತಾ ಹೋಗ್ಬೇಕಷ್ಟೇ. ಸೊ ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ತುಂಬ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾನು ಹೀಗೆ ಇರಬೇಕು ಅಂತಲ್ಲ, ಬಟ್ ನಾವು ಈ ರೀತಿ ಇದ್ದರೆ ಚೆನ್ನಾಗಿರತ್ತೆ. ನಮಗೊಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಒಂದು ಇಂಡಿಯನ್ ವುಮೆನ್ಗೆ ಇರುವಂಥ ಏನೇನು ರೆಸ್ಪಾನ್ಸಿಬಿಲಿಟೀಸ್ ಅಂತ ಇವತ್ತು ಮಾತಾಡ್ತಾ ಹೋಗೋಣ. ನಾರ್ಮಲ್ಲೇ ಫ್ರೈಡ್ ರೈಸ್ ಮಾಡಿದ್ದಿದ್ದು. ಡಿಫ್ರೆಂಟಾಗಿ ಏನು ಮಾಡಿದ್ದೆ ಅಂದರೆ, ಬಜ್ಜಿ ಮೆಣಸಿನ್ಕಾಯಿ ಇತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಫ್ರೈಡ್ ರೈಸ್ ಮಾಡಿದ್ದೆ. ಮ್ಯಾಗಿ ಮಸಾಲ ಯೂಸ್ ಮಾಡಿದ್ದೀನಿ, ಬಿರಿಯಾನಿ ಮಸಾಲ ಮತ್ತು ಗರಂ ಮಸಾಲ ಯೂಸ್ ಮಾಡಿಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಎಲ್ಲನೂ ಹಾಕಿ ಬೇಗನೆ ಮಾಡುವಂಥ ಸಿಂಪಲ್ಲಾಗಿ ಒಂದು ಫ್ರೈಡ್ ರೈಸು. ಟೇಸ್ಟ್ ಮಾತ್ರ ಆಸಮ್ ಆಗಿರುತ್ತೆ. ಆಬ್ವಿಯಸ್ಲಿ ಮಸಾಲೆಗಳೆಲ್ಲ ಹಾಕಿದ್ರೆ ಚೆನ್ನಾಗೇ ಇರುತ್ತೆ. ಅನ್ನ ಮಿಕ್ಕಾಗ ಮತ್ತು ಒಂದು ಹೊತ್ತಿಗೆ ಏನು ಮಾಡೋದು ಅಂದಾಗ ಈ ರೀತಿ ಪ್ಲೇಟ್ ಮಿಲ್ಸಸ್ ಮಾಡಿಬಿಡ್ತೀನಿ ನಾನು. ಕರೆಕ್ಟಾಗಿ ಖಾಲಿಯಾಗಿ ಹೋಗುತ್ತೆ. ಒಂದೊಂದು ಪ್ಲೇಟ್ ಒಬ್ಬೊಬ್ಬರಿಗೆ ಅಂತ 5 ಪ್ಲೇಟ್ ಮಾಡಿಬಿಟ್ರೆ ಅಂತೂ ಈಸಿಯಾಗಿ ಖಾಲಿಯಾಗಿ ಹೋಗುತ್ತೆ. ಸೊ ಅದಕ್ಕೆ ಆ ರೀತಿ ಮಾಡ್ತಾಯಿರ್ತೀನಿ. ಫಸ್ಟ್ ನಾವು ಪರ್ಫೆಕ್ಟ್ ವುಮೆನ್ ಅಂತ ನಮಗೆ ರೆಸ್ಪಾನ್ಸಿಬಿಲಿಟಿ ಏನು ಅಂದರೆ ನಮ್ಮ ಬಗ್ಗೆ ನಾವು ಕೇರ್ ತೊಗೋಬೇಕು. ಆಗಲೇ ನಾವು ಪರ್ಫೆಕ್ಟ್ ಅಂದ್ಕೊಳ್ಳೋದು. ನಾನು ಸ್ಟಾರ್ಟಿಂಗೇ ಏನು ಹೇಳ್ತೀರಾ ಅಂದ್ಕೊಂಡಿರ್ತೀನಿ ಅಂದರೆ ಬೇರೆಯವ್ರಿಗೋಸ್ಕರ ಮಾಡೋದು, ಮನೇನ ನೋಡ್ಕೊಳ್ಳೋದು, ಹಸ್ಬೆಂಡನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಅದೆಲ್ಲನೂ ಇಂಪಾರ್ಟೆಂಟೇ. ಬಟ್ ಅದಕ್ಕಿಂತ ಇಂಪಾರ್ಟೆಂಟ್ ನಾವು ಚೆನ್ನಾಗಿರ್ಬೇಕಲ್ವ. ಸೊ ಯಾವಾಗಲೂ ಹೇಳೋಂಗೆ ನಮ್ಮ ಹೆಲ್ತ್ ನಾವು ಚೆನ್ನಾಗಿ ನೋಡ್ಕೋತಾ ಇದ್ದೀವಾ, ನಾವು ಟೈಮ್ ಸರಿಯಾಗಿ ತಿಂತಾ ಇದ್ದೀವಾ, ನಮ್ಮ ಆರೋಗ್ಯ ಎಷ್ಟರ ಮಟ್ಟಿಗೆ ನಾವು ಅದ್ರ ಬಗ್ಗೆ ಕೇರ್ ತೊಗೋತಾ ಇದ್ದೀವಿ, ಇದೆಲ್ಲ ತುಂಬಾ ಮ್ಯಾಟ್ರ್ ಆಗುತ್ತೆ. ಸೊ ಫಸ್ಟ್ ಪಾಯಿಂಟ್ ಬಂದು ಸೆಲ್ಫ್ ಕೇರ್ ಬಗ್ಗೆ ತುಂಬಾ ಕೇರ್ ತೊಗೊಳ್ಳಿ. ಸೆಕೆಂಡ್ ಬಂದು ಫ್ಯಾಮಿಲಿ ಮೆಂಬರ್ಸ್. ಡೆಫಿನೆಟ್ಲಿ ನಾನು ನೋಡಿ ಈಗ ಮನೆ ಬಗ್ಗೆನೂ ಮಾತಾಡ್ತಾ ಇಲ್ಲ. ಫಸ್ಟ್ ನಮ್ಮ ಸೆಲ್ಫ್ ಕೇರ್ ತೊಗೊಂಡಾಗ ನೆಕ್ಸ್ಟ್ ಬರೋದೇ ಫ್ಯಾಮಿಲಿ ಮೆಂಬರ್ಸ್ ಕೇರ್. ಅವ್ರನ್ನ ಹೆಂಗೆ ನಾವು ನೋಡ್ಕೋತಾ ಇದ್ದೀವಿ, ಆಯಿತಾ. ನೆಕ್ಸ್ಟ್ ಅವ್ರಿಗೆ ಎಮೋಷ್ನಲಿ ಎಷ್ಟು ಸಪೋರ್ಟ್ ಕೊಡ್ತಾ ಇದ್ದೀವಿ. ಫ್ಯಾಮಿಲಿ ಅಂದರೆ ಎಲ್ಲರೂ ಸೇರ್ತಾರೆ, ಹಸ್ಬೆಂಡು, ಮಕ್ಕಳು, ಇನ್ಲಾಸು ಎಲ್ಲರ ಜೊತೆನೂ ನಾವು ಹೆಂಗಿದ್ದೀವಿ ಪ್ರತಿಯೊಂದು ತುಂಬಾ ಮ್ಯಾಟ್ರಾಗುತ್ತೆ. ಆಮೇಲೆ ಒಬ್ಬೊಬ್ರ ಹತ್ರನೂ ನಾವು ಯಾವ್ಯಾವ ರೀತಿ ನಡ್ಕೋತೀವಿ ಅದು ನಮ್ಮ ಮೇನ್ ಜವಾಬ್ದಾರಿ. ಈಗ ನಾವು ಹಸ್ಬೆಂಡ್ ಜೊತೆ ಹೇಗಿರ್ತೀವಿ, ಅತ್ತೆ ಮಾವನ ಜೊತೆ ಹೇಗಿರ್ತೀವಿ ಮದುವೆ ಆದಮೇಲೆ, ಅಥವಾ ಮದುವೆಗೆ ಮೊದಲು ಪೇರೆಂಟ್ಸ್ ಜೊತೆ ಹೆಂಗಿರ್ತೀವಿ, ಅಣ್ಣ ತಮ್ಮ ಅಕ್ಕ ತಂಗಿ ಜೊತೆ ಹೆಂಗಿರ್ತೀವಿ, ನಾವು ಮದುವೆ ಆದಮೇಲೆ ಮಕ್ಕಳ ಜೊತೆ ಹೇಗಿರ್ತೀವಿ, ಅವ್ರ ಜೊತೆ ಹೇಗೆ ನಡ್ಕೋತೀವಿ, ಯಾವ ರೀತಿ ಮಾತಾಡ್ತೀವಿ, ಪ್ರತಿಯೊಂದೂ ತುಂಬಾ ಕೌಂಟ್ ಆಗುವಂಥ ಜವಾಬ್ದಾರಿ ನಮ್ಮದು. ಈಗ ಹಸ್ಬೆಂಡ್ ಜೊತೆ ಯಾರ ಮುಂದೆ ಹೇಗಿರಬೇಕು, ಈಗ ನಾವು ಹಸ್ಬೆಂಡ್ ವೈಫ್ ಚೆನ್ನಾಗಿ ಇದ್ದಾಗ, ಇಬ್ಬರೇ ಇದ್ದಾಗ ನಾವು ಹೇಗೆ ಮಾತಾಡ್ತೀವಿ, 4 ಜನ ಮುಂದೆ ನಾವು ಹೇಗೆ ನಡ್ಸ್ಕೋಬೇಕು ಹಸ್ಬೆಂಡು, ಈವನ್ ಹಸ್ಬೆಂಡೂ ಅಷ್ಟೇ ವೈಫ್ ಜೊತೆ ಹೇಗೆ ಮಾತಾಡಬೇಕು. ಸೊ ಇಂಡಿವಿಜುವಲಿ ತುಂಬಾ ಮ್ಯಾಟ್ರ್ ಆಗುತ್ತೆ. ಅದು ಮೇನ್ ಜವಾಬ್ದಾರಿ. ಅದು ಬಂದು ಅದು ಬೇಸಿಕ್ ಸೆನ್ಸ್ ಅಷ್ಟೇ, ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಇಂಪಾರ್ಟೆಂಟ್ ಏನು ಅಂದರೆ ಬ್ಯಾಲೆನ್ಸ್ಡ್ ಡಯೆಟ್ಟು. ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ನಮ್ಮ ಇಡೀ ಫ್ಯಾಮಿಲಿ ಹೆಲ್ತ್ ನಮ್ಮ ಕೈಯಲ್ಲಿರುತ್ತೆ. ಒಂದು ಸತಿ ಕಣ್ಮುಚ್ಕೊಂಡು ಯೋಚನೆ ಮಾಡಿದ್ರೆ ಎಂಥ ದೊಡ್ಡ ಜವಾಬ್ದಾರಿ ಅದು. ಲೈಫ್ ಲಾಂಗು ನಾವು ಒಬ್ಬರ ಹೆಲ್ತನ್ನ ನಮ್ಮ ಕೈಲಿ ಇಟ್ಕೋಬೇಕು, ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಈಗ ಮಕ್ಕಳು ತಿನ್ನಲ್ಲ ಮಾಡಲ್ಲ ಅಂದರೆ ಯಾವ ರೀತಿ ಅವ್ರಿಗೆ ಸೇರಿಸ್ಬೇಕು, ತರಕಾರಿಗಳನ್ನ ಯಾವ ರೀತಿ ಸೇರಿಸ್ಬೇಕು. ಆ್ಯಕ್ಚುಲಿ ಫ್ಯಾಮಿಲಿಯಲ್ಲಿ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅದು ಹೆಣ್ಮಕ್ಳಿಗೆ ಗೊತ್ತು. ಒಬ್ರಿಗೊಂದು ಇಷ್ಟ ಆದರೆ ಇನ್ನೊಂದು ಇಷ್ಟ ಆಗಲ್ಲ. ಸೊ ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು.
ನಾನು ಹೇಳ್ತೀನಲ್ಲ, ನಮ್ಮನೇಲಿ ಪೊಂಗಲ್ ಅಂದರೆ ಒಬ್ರಿಗೆ ಇಷ್ಟ ಆಗಲ್ಲ, ಇನ್ನೊಬ್ರಿಗೆ ಪೊಂಗಲ್ ಅಂದರೆ ಪ್ರಾಣ. ಸೊ ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಒಂದು ಸತಿ ಅವ್ರು ಅಡ್ಜಸ್ಟ್ ಮಾಡ್ಕೋಬೇಕು, ಇನ್ನೊಂದು ಇವ್ರು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಆ ರೀತಿ ನಮ್ಮ ಮಾತಿನಲ್ಲೇ ಅವ್ರನ್ನ ಟ್ಯೂನ್ ಮಾಡ್ಕೊಳ್ಬೇಕು. ಸೊ ಮಕ್ಕಳು ಕೆಲವು ಸತಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಅವ್ರಿಗೆ ಹೇಳ್ಬೇಕು, ಪಾಪ ಅಷ್ಟು ಕಷ್ಟಪಡ್ತಿದ್ದಾರೆ ನಿಮ್ಮಪ್ಪ, ಒಂದು ಸತಿ ನೀನು ಅಡ್ಜಸ್ಟ್ ಮಾಡ್ಕೊ. ಹಸ್ಬೆಂಡಿಗೆ ನಾನು ಹೇಳೋ ಅವಶ್ಯಕತೆಯೇ ಇಲ್ಲ, ಪಾಪ ಮಕ್ಕಳು ತಿಂತಾರೆ ಅಂದರೆ ಅವ್ರು ಒಂದು ಹೊತ್ತು ತಿನ್ಕೊಂಬಿಡ್ತಾರೆ, ಏನೂ ಟೆನ್ಷನ್ ಇಲ್ಲ. ಸೊ ತೀರಾ ಹಸ್ಬೆಂಡು ಕನ್ವಿನ್ಸ್ ಆಗ್ತಿಲ್ಲ ಅಂದರೆ ಮಕ್ಕಳಿಗೋಸ್ಕರ ಮಾಡಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ನೀವು ಅವ್ರನ್ನೂ ಕನ್ವಿನ್ಸ್ ಮಾಡ್ಕೋಬೋದು. ಸೊ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಮನೆಯವ್ರನ್ನೆಲ್ಲ ಒಂದು ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿಕೊಂಡು ನಿಮ್ಗಿಷ್ಟ ಆಗಿರೋದನ್ನು ಕೂಡ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ಕೊಳ್ಳೋವಂಥದ್ದು ತುಂಬಾ ದೊಡ್ಡ ಜವಾಬ್ದಾರಿ ಅಂತಲೇ ಹೇಳ್ಬೋದು. ಫೋರ್ತ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ನಾವು ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ಬ್ಯಾಲೆನ್ಸ್ಡ್ ಆಗಿರೋದು ತುಂಬಾ ಇಂಪಾರ್ಟೆಂಟು. ಎಸ್ಪೆಷಲಿ ಹೌಸ್ ವೈಫ್ಗಳು ನಮಗೆ ಚಿಕ್ಕದೇನಾದರೂ ಆಗುತ್ತೆ ಅಂದಾಗ ಅಳು ಬರೋದು ಸಹಜ. ಜಗಳ, ಮನಸ್ತಾಪ, ಒಂಥರ ಏನೋ ಒಂದು ಕಸಿಬಿಸಿ ಲೈಫಲ್ಲಿ ಆಗ್ತಿರೋದು ನಾರ್ಮಲ್. ಬಟ್ ನಾವು ಎಮೋಷ್ನಲಿ ಎಷ್ಟು ಸ್ಟೇಬಲ್ ಆಗಿರ್ತೀವಿ, ತುಂಬ ಡಿಸ್ಟರ್ಬ್ ಆಗೋಗ್ತೀವ, ಮಂಕಾಗೋಗ್ತೀವ, ಇದೆಲ್ಲ ತುಂಬಾ ಮ್ಯಾಟ್ರ್ ಆಗೋಗುತ್ತೆ. ಮತ್ತು ಎಷ್ಟು ಆಫನ್ ನಮಗೆ ಹುಷಾರಿಲ್ದಂಗೆ ಆಗ್ತಿರುತ್ತೆ. ಒಂದು ಪ್ರಾಕ್ಟಿಕಲಿ ಅರ್ಥ ಮಾಡ್ಕೊಳ್ಳಿ, ನಮಗೆ ಹುಷಾರಿಲ್ಲ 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 ಅಂತ ಪದೇ ಪದೇ ಹೇಳ್ತಾ ಇದ್ದರೆ ಅದು ಆ್ಯಕ್ಚುಲಿ ಕೇರ್ ಮಾಡಬೇಕು, ಇಲ್ಲ ಅಂತಲ್ಲ, ಬಟ್ ಆ ಥರ ಹೇಳ್ಸ್ಕೊಂಡು ಸಿಂಪತಿಗೆ ಅಂದರೆ ಅದು ಬೇಡ ನಮಗೆ ಅಷ್ಟೇ. ಅದು ಯಾರೋ ನಮಗೆ ಅನುಕಂಪ ತೋರಿಸಿ ನಮ್ಮನ್ನು ನೋಡ್ಕೊಳ್ಳೋ ಅವಶ್ಯಕತೆ ಆ ಸ್ಥಿತಿಗೆ ಬರೋದೇ ಬೇಡ. ನನ್ನ ಪ್ರಕಾರ ಆ ಸ್ಥಿತಿಗೆ ಬರೋದೇ ಬೇಡ. ಏನೇ ಆದರೂ ದೇವ್ರು ನನಗೆ ಹೆಲ್ತ್ ಕೊಡಲಿ, ನಾನು ಫಿಟ್ಟಾಗೇ ಇರಬೇಕು, ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತಲೇ ಬೇಡ್ಕೊತೀನಿ ಹೊರತು ಯಾರೂ ನನ್ನನ್ನು ನೋಡ್ಕೊಳ್ಳಿ ಅಂತ ಯಾವತ್ತೂ ಬೇಡ್ಕೊಳ್ಳಲ್ಲ. ಸ್ವಲ್ಪ ಚೆನ್ನಾಗಿದ್ರು ಕೂಡ ಎದ್ದು ಮಾಡಿ ನೀವು, ಆಯಿತಾ? ಅದೇನೋ ನನ್ನ ಮೇಲೆ ಡಿಪೆಂಡ್ ಆಗಿದೆ ಅಂತ ಅಲ್ಲ, ಯಾರ ಮೇಲೂ ನೀವು ಡಿಪೆಂಡ್ ಆಗಬೇಡಿ. ಅವ್ರ ಏನು ಗೊತ್ತಾ, ಈಗ ಒಬ್ಬರ ಕೈಯಲ್ಲಿ ಮಾಡಿಸ್ಕೊಂಡು ಅವ್ರು ಏನೋ ಇಷ್ಟಪಟ್ಟು ಮಾಡಿದ್ರೆ ಸರಿ, ಅವ್ರು ಏನೋ ಇಷ್ಟಪಡದೆ ಮಾಡ್ತಾಯಿದ್ದಾರೆ, ಅದಕ್ಕಂತೂ ತುಂಬ ಬೇಜಾರಾಗೋಗುತ್ತೆ. ಅದಕ್ಕೇ ನೀವು ಸ್ವಲ್ಪ ಫಿಟ್ಟಾಗಿದ್ದರೂ ಕೂಡ ಎದ್ದು ಮಾಡಿ. ಮೇಯ್ನಾಗಿ ಅಷ್ಟು ಆರೋಗ್ಯನ ಹಾಳು ಮಾಡ್ಕೊಳ್ಳೋಕೆ ಹೋಗಬಾರ್ದು. ಈಗ ಜ್ವರ ಅದು ಇದು ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ, 2-3 ದಿನ ರೆಸ್ಟ್ ತೊಗೊಳ್ಳಿ. ತೀರಾ ನಿಮ್ಮನ್ನು ನೀವು ತುಂಬ ದಂಡಿಸ್ಕೋಬೇಡಿ. ಅದೆಲ್ಲ ಒಕೇಶ್ನಲಿ ಸರಿ. ಕೆಲವ್ರಿಗೆ ತುಂಬಾ ಪದೇ ಪದೇ ತಲೆನೋವು ಬರ್ತಿರುತ್ತೆ, ಹೊಟ್ಟೆ ನೋವು ಬರ್ತಿರುತ್ತೆ, ಫೈನ್, ಅದು ಬರ್ತಾನೆ ಇರುತ್ತೆ. ನನಗೂ ಮೈಗ್ರೇನ್ ಪ್ರಾಬ್ಲಮ್ ಇರುತ್ತೆ, ಬರ್ತಾನೆ ಇರುತ್ತೆ. ಬಟ್ ಹಾಗಂತ ನಂಗೆ ತಲೆನೋವು ಅಂತ ನಾನು ಕೆಲಸ ಮಾಡದೆ ಕೂತ್ಕೊಳ್ಳೋಕ್ಕಾಗಲ್ಲ. ಒಂದು ದಿನ ಕೇರ್ ಮಾಡ್ಬೋದು, 2 ದಿನ ಕೇರ್ ಮಾಡ್ಬೋದು, 3 ದಿನ, ಮೂರನೇ ದಿನ ನಾನು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಅವ್ರು ಮಾಡ್ತಾರೋ ಇಲ್ವೋ ಸೆಕೆಂಡ್ರಿ, ನಾನು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಸೊ ಆದ್ದರಿಂದ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಮೋಟಿವೇಟ್ ಮಾಡ್ಕೋತಾ ಇರಬೇಕು. ಅವರು ಕೇರ್ ಮಾಡಿದ್ರೆ ಅವ್ರ ದೊಡ್ಡ ಗುಣ, ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ನನ್ನ ಮೂರ್ಖತನ ಅದು. ಸೊ ಡೆಫಿನೆಟಾಗಿ ಅದು ನಾವೆಷ್ಟು ಸ್ಟ್ರಾಂಗ್ ಇರುತ್ತೋ ಅಷ್ಟು ಬೆಸ್ಟು ಅಂತಲೇ ಹೇಳ್ಬೋದು. ಮೆಂಟಲಿನೂ ಅಷ್ಟೇ, ತುಂಬ ಡಿಪ್ರೆಸ್ ಆಗುವಂಥದ್ದು, ಸಣ್ಣ ಸಣ್ಣ ವಿಷಯನೂ ದೊಡ್ಡದಾಗಿ ಮಾಡಿ ನೋಡ್ಕೊಳ್ಳುವಂಥದ್ದು, ಇದೆಲ್ಲ ನಮಗೇನೆ ಹೊಡೆತ. ಒಂದು ಸತಿ ಯೋಚನೆ ಮಾಡಿ, ನಾವು ಕೊರಗ್ತಾ ಇದ್ದರೆ, ಅಳ್ತಾ ಇದ್ದರೆ, ಒಂದ್ರ ಬಗ್ಗೆನೇ ತುಂಬ ಯೋಚನೆ ಮಾಡ್ತಿದ್ರೆ ನಾವು ಒಬ್ಬರೇ ಅನುಭವಿಸ್ತಾ ಇರ್ತೀವಿ. ಫ್ಯಾಮಿಲಿ ಎಲ್ಲ ನಾರ್ಮಲಾಗಿರ್ತಾರೆ, ಆಯಿತಾ? ಅದಂತೂ ನೀವು ಅದು ನಿಜ ಆ್ಯಕ್ಚುಲಿ. ಅವರೇನೋ ನಾವು ಕೊರಗ್ತಾ ಇದ್ದೀವಿ ಅಂತ ಖುಷಿ ಪಡ್ತಾರೆ ಅಂತಲ್ಲ, ಅವ್ರು ನಾರ್ಮಲ್ ಲೈಫ್ನ ಲೀಡ್ ಮಾಡ್ತಿರ್ತಾರೆ. ಬಟ್ ನಮಗೆ ಆಕಾಶನೇ ತಲೇಲಿ ಬಿದ್ದಂಗೆ ಆಗ್ತಾ ಇರುತ್ತೆ. ಸೊ ಅದಕ್ಕೇ ನಾವು ನಾರ್ಮಲ್ ಲೈಫ್ನ ಲೀಡ್ ಮಾಡ್ಕೊಳ್ಳೋವಂಥದ್ದು ಇಂಪಾರ್ಟೆಂಟ್ ಅಲ್ವಾ? ಸೊ ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ಫಿಟ್ಟಾಗಿರೋದು, ಬ್ಯಾಲೆನ್ಸ್ಡ್ ಆಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ಮನೇನ ತುಂಬ ಕ್ಲೀನ್ ಇಟ್ಕೋಬೇಕು, ಆಯಿತಾ? ಕ್ಲೀನ್ ಇಟ್ಕೊಳ್ಳಿ. ತುಂಬ OCD problem ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. OCD ಅಂದರೆ ಏನಾದರೂ ಸಣ್ಣದು ಹಿಂಗೇನಾದರೂ ಆಯಿತು ಅಂದ್ರೂ ಕಷ್ಟ. ಒಬ್ಬೊಬ್ರಿಗೆ ಒಂದೊಂದು ಅಬ್ಸೆಸಿವ್ ಕ್ಲೀನ್ಲಿನೆಸ್ ಪ್ರಾಬ್ಲಮ್ ಇರುತ್ತೆ. ನನಗೆ ಬೆಡ್ಶೀಟ್ಸ್ ಇರೋ ಹಂಗೆ. ಬಟ್ ಪ್ರತಿಯೊಂದಲ್ಲೂ ಆ ಥರ ಹುಡ್ಕೋದು ತಪ್ಪಾಗುತ್ತೆ. ನಾವೇ ಒಂಥರ ಮೆಂಟಲಿ ಡಿಸ್ಟರ್ಬ್ ಆಗಿ ಹೋಗ್ತೀವಿ. ಕ್ಲೀನು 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 ಒಂಥರ ಒಂಥರ ಸ್ಟ್ರೆಸ್ ಆದಂಗೆ ಆಗೋಗುತ್ತೆ. ಮನೇನ ಹೈಜಿನ್ ಆಗಿ ಇಟ್ಕೊಳ್ಳಿ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಜರ್ಮ್ಸಿಂದ ದೂರ ಇರಿ ಅಷ್ಟೇ. ಸೊ ಯಾವಾಗ ನಾವು ಕ್ಲೀನಾಗಿ ಇಟ್ಕೋತೀವಿ ಒಂದು ವಾಶ್ರೂಮ್ ಮನೇನ, ಒಬ್ಬ ಮನೆ ಎಷ್ಟರ ಮಟ್ಟಿಗೆ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಒಬ್ಬರು ಹೇಳಿದರು, ವಾಶ್ರೂಮ್ಸ್ ಎಸ್ಪೆಷಲಿ ನೀಟಾಗಿ ಇಟ್ಕೋಬೇಕಂತೆ. ಆ ವಾಶ್ರೂಮ್ ಹೇಗಿದೆ ಅನ್ನೋದು ಅವ್ರ ಮನೆ ಎಷ್ಟು ಕ್ಲೀನಾಗಿದೆ ಅನ್ನೋದನ್ನು ಡಿಸೈಡ್ ಮಾಡುತ್ತಂತೆ. ಸೊ ಆ ವಾಶ್ರೂಮು ಮತ್ತು ಬಾತ್ರೂಮು, ಬೆಡ್ರೂಮ್ಸು, ಮೇನಾಗಿ ಅಡುಗೆ ಮನೆ ಎಷ್ಟು ಕ್ಲೀನಾಗಿದ್ದರೂ ಅಷ್ಟು ಒಳ್ಳೆಯದು. ಕಷ್ಟ ಆ್ಯಕ್ಚುಲಿ ಮೇಂಟೈನ್ ಮಾಡೋದು ಅಡುಗೆ ಮನೆ, ಯಾಕೆಂದರೆ ಫ್ರೀಕ್ವೆಂಟಾಗಿ ನಾವೇ ಅಡುಗೆ ಮಾಡ್ತಾ ಇರ್ತೀವಿ. ಬಟ್ ಅದನ್ನು ನನಗೆ ಇಷ್ಟನೂ ಆ ಥರ ಕ್ಲೀನಾಗಿ ಇಟ್ಕೊಳ್ಳೋದು ನನಗೆ ಇಷ್ಟ, ನಾನು ಮಾಡ್ತೀನಿ ಅಂತ ನಮಗೆ ನಾವೇ ಒಂದು ವಿಲ್ ಪವರ್ನ ಇಟ್ಕೊಂಡು ಆ ರೀತಿಯೇ ನಡ್ಕೊಳ್ತಾ ಹೋದರೆ ಮೇಂಟೈನ್ ಮಾಡೋದು ಈಸಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮನೆಯಲ್ಲಿ ಹೇಗೆ ಒಂದು ಟ್ರೆಡಿಷ್ನಲ್ ವ್ಯಾಲ್ಯೂಸ್ನ ಇನ್ಕಲ್ಕೇಟ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಮ್ಗೆ ಇಂಡಿಯಾ ಅಂದ್ರೇ ಪೂಜೆ, ಪುನಸ್ಕಾರ, ದೊಡ್ಡೋರಿಗೆ ರೆಸ್ಪೆಕ್ಟ್ ಕೊಡುವಂಥದ್ದು, ಮನೆ ಮುಂದೆ ಒಂದು ರಂಗೋಲಿ ಹಾಕುವಂಥದ್ದು, ಪ್ರತಿಯೊಂದನ್ನು ನಾವು ಹೇಗೆ ನಮ್ಮ ಮನೇಲಿ ಅಳವಡಿಸ್ಕೊಂಡಿದ್ದೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಈಗ ಮಕ್ಳಿಗೂ ಅಷ್ಟೇ, ನಾವು ಏನು ಮಾಡ್ತಾ ಇರ್ತೀವಿ, ಮಕ್ಕಳು ಅದನ್ನು ನಮ್ಮನ್ನು ನೋಡಿ ಕಲಿತಾ ಇರ್ತಾರೆ. ಡೆಫಿನೆಟಾಗಿ ನಾವು ಹೇಳೋದು ಮಾಡೋದಕ್ಕಿಂತ ಅವ್ರು ನಮ್ಮನ್ನು ನೋಡಿ ಕಲಿಯುವಂಥದ್ದು ಜಾಸ್ತಿ. ಆದಷ್ಟು ಪೂಜೆ ಮಾಡುವಂಥದ್ದು, ಮನೆ ಮುಂದೆ ರಂಗೋಲಿ ಹಾಕ್ಕೊಳ್ಳುವಂಥದ್ದು, ದೊಡ್ಡೋರಿಗೆ ಹೇಗೆ ರೆಸ್ಪೆಕ್ಟ್ ತೋರಿಸಿ ಮಾತಾಡುವಂಥದ್ದು, ಇವೆಲ್ಲನೂ ತುಂಬ ಮ್ಯಾಟ್ರ್ ಆಗುತ್ತೆ. ನೆಕ್ಸ್ಟ್ ಬಂದು ರಿಲೇಟಿವ್ಸ್ನ ಯಾವ ರೀತಿ ಟ್ರೀಟ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಒಬ್ರ ಮನೆಗೆ ಹೋದಾಗ ನಮ್ಮನ್ನು ಯಾವ ರೀತಿ ಟ್ರೀಟ್ ಮಾಡಬೇಕು ಅಂತ ನಾವು ಅನ್ಕೋತೀವೋ, ಒಬ್ಬರು ನಮ್ಮ ಮನೆಗೆ ಬಂದಾಗ ನಾವು ಆ ರೀತಿಯೇ ಟ್ರೀಟ್ ಮಾಡಬೇಕು. ಇನ್ ಕೇಸ್ ಅವ್ರು ನಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡದೇ ಇದ್ದರೂ ಪರವಾಗಿಲ್ಲ, ಅದು ಅವ್ರ ಗುಣ, ಅವ್ರ ವ್ಯಕ್ತಿತ್ವ, ಅವ್ರ ಆ್ಯಟಿಟ್ಯೂಡು, ಅವ್ರ ಪರ್ಸ್ನಾಲಿಟಿ. ಸೊ ನಮ್ಮ ಪರ್ಸ್ನಾಲಿಟಿ ಹೆಂಗಿರುತ್ತೆ, ನಮ್ಮ ಮನೆಗೆ ಬಂದಾಗ ನಾವು ಯಾವ ರೀತಿ ಅತಿಥಿ ಸೇವೆ, ಅತಿಥಿ ಸತ್ಕಾರ ಮಾಡ್ತೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ನೆಕ್ಸ್ಟ್ ಬಂದು ಅಂದರೆ ನನ್ನ ಪ್ರಕಾರ ನನಗಂತೂ ಅದೇನೋ ಒಂಥರ ವೀಕ್ನೆಸ್ಸು ಇದೋ ಗೊತ್ತಿಲ್ಲ, ಬಂದವ್ರಿಗೆ ಏನಾನ ಕೊಡಿಸಿ ತಿನ್ನಿಸಿನೇ ಕಳಿಸ್ಬೇಕು ಅನ್ನೋದು ನನಗೆ ಇಷ್ಟ. ಅದು ಖುಷಿಯಾಗಿ ಮಾಡ್ತೀನಿ, ಮನಸಾರ ಮಾಡ್ತೀನಿ. ನಮ್ಮ ಮನೆ ರಿಲೇಟಿವ್ಸೂ ಹಾಗೇ ಇದ್ದಾರೆ, ಪ್ರತಿಯೊಬ್ಬರು ಅಷ್ಟೇ. ಯಾರೇ ಏನೇ 2 ದಿನಕ್ಕೆ 3 ದಿನಕ್ಕೆ ಬಂದರೂ ಕೂಡ ಯಾರೂ ಕೂತ್ಕೊಳ್ಳಲ್ಲ, ಮನ್ಸಾರ ನಗ್ತೀವಿ, ಮಾತಾಡ್ತೀವಿ. ಮೇ ಬಿ ಅವ್ರೇನಾದರೂ ಜಲಸ್ ಫೀಲ್ ಆಗಿದ್ದರೆ, ಹೊಟ್ಟೆ ಕಿಚ್ಚು ಪಡುವಂಥ ಜನಗಳಾಗಿದ್ದರೆ ನಾನು ಅಷ್ಟೊಂದು ಎಂಟರ್ಟೈನ್ ಮಾಡ್ತಾ ಇರಲಿಲ್ವೇನೋ, ಆಯಿತಾ. ಬಟ್ ತಿನ್ನೋ ವಿಷಯಕ್ಕೆ, ಕುಡಿಯೋ ವಿಷಯಕ್ಕೆ ಯಾವತ್ತೂ ಏನಿಲ್ಲ. ಜನಗಳು ಎಂಥವರೇ ಆಗಿರಲಿ ಅದಂತೂ ಕಾಂಪ್ರಮೈಸ್ ಇಲ್ಲ, ಚೆನ್ನಾಗಿ ಮಾಡಿ ಹಾಕ್ತೀನಿ. ಬಟ್ ತುಂಬ ನಾನು ಎಷ್ಟು ಚೆನ್ನಾಗಿ ನಮ್ಮ ರಿಲೇಟಿವ್ಸ್ಗೆ ಹಸ್ಬೆಂಡ್ ಸೈಡು ನನ್ನ ಸೈಡು ನಾನು ಮಿಂಗಲ್ ಆಗ್ತೀನಿ ಅಂದರೆ ಕಾರಣ ನಮ್ಮ ರಿಲೇಟಿವ್ಸು ಅಷ್ಟು ಚೆನ್ನಾಗಿರ್ತಾರೆ. ಯಾರೋ ಹೊಟ್ಟೆ ಕಿಚ್ಚು ಪಡುವಂಥದ್ದು, ಈಗ ಒಬ್ಬರೇನೋ ಗ್ರೋ ಆಗ್ತಿದ್ದಾರೆ ಅಂದರೆ ಇನ್ನು ಎನ್ಕರೇಜ್ ಮಾಡುವಂಥ ರಿಲೇಟಿವ್ಸೇ ಜಾಸ್ತಿ ಇದ್ದಾರೆ. ಸೊ ಅದಕ್ಕೆ ನಮ್ಮ ಕ್ಲೋಸ್ ರಿಲೇಟಿವ್ಸು, ನಾವು 108 ಜನ ಇಟ್ಕೊಂಡಿಲ್ಲ, ನಮ್ಮ ಕ್ಲೋಸ್ ರಿಲೇಟಿವ್ಸ್ ಅನ್ನೋರು ಡೆಫಿನೆಟ್ಲಿ ನಮ್ಮ ಗ್ರೋತ್. ನಾವು ಅಷ್ಟೇ, ಒಬ್ರು ಯಾರೋ ಗ್ರೋತ್ ಆಗ್ತಿದ್ದಾರೆ, ಯಾರೋ ಉದ್ಧಾರ ಆಗ್ತಿದ್ದಾರೆ ಅಂದರೆ ಮನ್ಸಾರ ಹೇಳ್ತೀವಿ ಅವ್ರಿಗೆ, ಆಮೇಲೆ ಹಾರೈಸ್ತೀವಿ ಚೆನ್ನಾಗಿರಲಿ ಅಂತ, ಅವರು ಕೂಡ ಅಷ್ಟೇ. ಸೊ ಆದ್ದರಿಂದ ಒಂದು ಇಂಟಿಮೆಸಿ ಚೆನ್ನಾಗಿರುತ್ತೆ. ಆಮೇಲೆ ಯಾವಾಗಲೇ ಮನೆಗೆ ಬಂದರೂ ನಾವು ಖುಷಿಯಿಂದ welcome ಮಾಡ್ತೀವಿ, ಅಂಥ ಪಾಸಿಟಿವ್ ಮೈಂಡ್ಸೆಟ್ಗಳನ್ನ ಖುಷಿಯಿಂದ welcome ಮಾಡ್ತೀವಿ, ಅವರು ಅಷ್ಟೇ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ. ನೆಕ್ಸ್ಟು ಲೈಫ್, ರೆಸ್ಪೆಕ್ಟ್ಫುಲ್ ಲೈಫ್ನ ಲೀಡ್ ಮಾಡಬೇಕು. ನೀವು ಹೌಸ್ ವೈಫ್ ಆಗಿದ ತಕ್ಷಣ ನಿಮ್ಮ ಜವಾಬ್ದಾರಿ ಏನು ಗೊತ್ತಾ? ನಿಮ್ಮ ರೆಸ್ಪೆಕ್ಟ್ನ ನೀವು ಮೇಂಟೈನ್ ಮಾಡ್ಕೊಳ್ಳೋಂಥದ್ದು. ಯಾರೋ ಏನೋ ನಿಮಗೆ ಹೆಂಗಂದ್ರಂಗೆ ಟ್ರೀಟ್ ಮಾಡಿ ಹೆಂಗಂದ್ರಂಗೆ ಮಾತಾಡಿಸೋ ಲೆವೆಲ್ಗೆ ನೀವು ತೊಗೊಂಡು ಹೋಗಬೇಡಿ. ಒಂದು ಏನು ಮಾಡ್ಬೋದು, ಯಾರೋ ಏನೋ ನಿಮಗೆ ಸರಿಯಾಗಿ ಮರ್ಯಾದೆ ಕೊಡ್ತಾ ಇಲ್ಲ, ನಿಮ್ಮನ್ನು ಟ್ರೀಟ್ ಮಾಡ್ತಾ ಇಲ್ಲ ಅಂದರೆ ಇಗ್ನೋರ್ ಮಾಡಿ. ಒಂದು ಸತಿ ಹೇಳಿ ನಿಮ್ಮನ್ನು ಯಾವ ರೀತಿ ನಡ್ಸ್ಕೋಬೇಕು ಅಂತ ಆಪೋಸಿಟ್ ಪರ್ಸನ್ಗೆ ಗೊತ್ತಿರಬೇಕು. ನೀವೇನೋ ಬಿಟ್ಟಿಗೆ ಬಿದ್ದಿಲ್ಲ, ಆಯಿತಾ. ಸೊ ಹೌಸ್ ವೈಫ್ ಆಗಿದ್ದರೂ ಕೂಡ ಏನೋ ದುಡಿದ್ರೇ ಬೆಲೆ ಅನ್ನೋದು ಝೀರೋ ಅದು ರಾಂಗ್ ಕನ್ಸೆಪ್ಷನ್ ಅಂತೆ. ನೀವು ಎಷ್ಟು ಮನೆ ನೋಡ್ಕೋತಾ ಇದ್ದೀರಾ, ಫ್ಯಾಮಿಲಿನ ಎಷ್ಟು ಮೇಂಟೈನ್ ಮಾಡ್ಕೋತಿದ್ದೀರಾ, ಮನೆಯವ್ರಿಗೋಸ್ಕರ ಎಷ್ಟು ತ್ಯಾಗಗಳನ್ನ ಮಾಡಿದ್ದೀರಾ, ಅದಕ್ಕೆ ಒಂದು ಡೆಫಿನೆಟಾಗಿ ಬೆಲೆ ಇದೆ. ಸೊ ಒಂದು ರೆಸ್ಪೆಕ್ಟ್ಫುಲ್ ಲೈಫ್ನ ಜೀವನದಲ್ಲಿ ಲೀಡ್ ಮಾಡ್ಕೊಳ್ಳೋಂಥದ್ದು ತುಂಬಾ ಇಂಪಾರ್ಟೆಂಟು. ಯಾರೋ ಹೇಗೋ ಟ್ರೀಟ್ ಮಾಡುವಂಥ ಲೈಫು ನಿಮ್ಮದಾಗಿರಬಾರ್ದು. ನೆಕ್ಸ್ಟ್, ಮನೇಲಿ ಇದ್ದಿದ ತಕ್ಷಣ ಹೆಂಗಂದ್ರೆ ಹಂಗೆ ಇರೋ ಯಾವ ಅವಶ್ಯಕತೆಯೂ ಇಲ್ಲ. ಪ್ರೆಸೆಂಟಬಲ್ ಆಗಿರಬೇಕು. ನಿಮಗೋಸ್ಕರ ನೀವು ರೆಡಿಯಾಗಿ. ನಾನು ಎಷ್ಟು ಸತಿ ಹೇಳಿದ್ದೀನಿ, ಬೆಳಗ್ಗೆ ಎದ್ದಿದ ತಕ್ಷಣ
ಫ್ರೆಶ್ ಅಪ್ ಆಗಿ ಮುಖ ತೊಳೆದಿದ ತಕ್ಷಣ ಸ್ನಾನ ಆಮೇಲೆ ಮಾಡಿದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ರೀತಿಯಲ್ಲಿ ರೆಡಿ ಆಗೋವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಎದ್ದಿದ ತಕ್ಷಣವೇ ನಾವು ಏನು ಮಾಡ್ತೀವಿ, ಈವನ್ ಎಷ್ಟೊಂದು ಜನ ಫೇಸ್ ವಾಶು ಮಾಡಲ್ಲ, ಬ್ರಷ್ಷು ಮಾಡಲ್ಲ, ಕೆಲ್ಸಕ್ಕೆ ಇಳಿದು ಬಿಡ್ತಾರೆ. ಟೆನ್ಷನ್ಗಳು ಆ ಥರ ಇರುತ್ತೆ. ಬಟ್ ನಿಮ್ಮ ಕೆಲಸ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ನೀವೊಂದು 5:50ಕ್ಕೆ ಎದ್ದು ನಿಮಗೋಸ್ಕರ ನೀವು ಫ್ರೆಶ್ ಅಪ್ ಆಗಿ, ಆಯಿತಾ, ಒಂದು ಲಿಪ್ ಬಾಮ್ ಹಚ್ಕೊಳ್ಳಿ. ಏನೋ ಕ್ರೀಮು ಪೌಡ್ರು ಹಚ್ಕೊಂಡು ಇದು ರೆಡಿಯಾಗಿ ಅಂತಲ್ಲ, ಚಾನ್ಸ್ ಇದ್ದರೆ ಹಚ್ಕೊಳ್ಳಿ. ಒಂದು ಕ್ರೀಮ್ ಹಚ್ಕೊಂಡು ಲಿಪ್ ಬಾಮ್ ಹಚ್ಕೊಂಡು ಬಿಂದಿ ಇಟ್ಕೊಳ್ಳಿ, ಎಷ್ಟು ಪ್ರೆಸೆಂಟೇಬಲ್ ಆಗಿ ಕಾಣ್ತೀರಾ. ಕಾಜಲ್ ಹಚ್ಕೊಳ್ಳಿ. ಟೈಮ್ ಇದಕ್ಕೆಲ್ಲ ನಿಮಗೆ ಟೈಮ್ ಬೇಕಾಗುವಂಥದ್ದು ಜಸ್ಟ್ 1 ಮಿನಿಟ್. ನೀವು ನಂಬಲ್ಲ, ಕಾಜಲ್ ಹಚ್ಚೋಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ, ಕ್ರೀಮ್ ಹಚ್ಕೊಳ್ಳೋಕೆ ಒಂದು 10 ಸೆಕೆಂಡ್, ಎಲ್ಲ ಸೇರಿಸಿದ್ರೆ 1 ಮಿನಿಟಲ್ಲಿ ರೆಡಿ ಆಗೋಗ್ತೀರ. ಬಟ್ ನಿಮ್ಮಲ್ಲಿ ನೀವು ಹೋಗ್ತಾ ಬರ್ತಾ ಒಂದು ಮಿರರಲ್ಲಿ ನಿಮ್ಮನ್ನು ನೀವು ನೋಡಿಕೊಂಡ್ರೆ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ ಅಲ್ವಾ.
ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಪ್ರೆಸೆಂಟಬಲ್ ಆಗಿರಬೇಕು. ನೆಕ್ಸ್ಟು ವರ್ಕಿಂಗೇ ಆಗಿರಬೇಕು ಅಂತ ಏನಿಲ್ಲ. ನಿಮ್ಮ ಲೈಫ್ನ ನೀವು ಎಂಜಾಯ್ ಮಾಡೋದು ನಿಮ್ಮ ದೊಡ್ಡ ಜವಾಬ್ದಾರಿ. ಯಾರೂ ರೆಸ್ಪಾನ್ಸಿಬಿಲಿಟಿ ಅಲ್ಲ. ನಿಮ್ಮನ್ನ ಖುಷಿಯಾಗಿಡೋದು, ನಿಮ್ಮನ್ನು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡೋದು ಯಾರೂ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಖುಷಿಗೆ ನೀವೇ ಜವಾಬ್ದಾರರು. ನೀವು ಖುಷಿಯಾಗಿರಬೇಕು ಅಂತ ಡಿಸೈಡ್ ಮಾಡಿದ್ದೀರಾ, ಯಾರೂ ಅದನ್ನು ಅಫೆಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲದಕ್ಕೂ ಅಳಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರೆ ಯಾರೂ ಅದನ್ನು ಅಫೆಕ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀವು ದುಡಿದ್ರು, ದುಡಿದೇ ಇದ್ದರು, ಮನೇಲಿದ್ದರು, ಯಾವ ರೀತಿ ಇರ್ತೀರ ಎಲ್ಲ ನಿಮ್ಮ ಕೈಯಲ್ಲಿ, ನಿಮ್ಮ ಲೈಫು ನಿಮ್ಮ ಕೈಯಲ್ಲಿರುತ್ತೆ. ಅದಂತೂ ತಲೆ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ತಿಳ್ಕೊಳ್ಳಿ, ಎಲ್ಲನೂ ತಿಳ್ಕೊಳ್ಳೋಂಥ ಪ್ರಯತ್ನ ಪಡಿ. ಬ್ಯಾಂಕ್ ವ್ಯವಹಾರ, ಹೊರಗಡೆ ಚೌಕಾಸಿ ಮಾಡೋದು, ತರಕಾರಿ ತರೋದು, ಶಾಪಿಂಗ್ ಮಾಡೋವಂಥದ್ದು, ಇದು ಮೇನ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ಇದು ಗೊತ್ತಾದರೆ ನಾವು ಒಂದು ಸತಿ ನಾವೇ ಕೈಯಾರ ದುಡ್ಡು ಕೊಟ್ಟು ತರ್ತೀವಲ್ಲ, ಆಗ ಗೊತ್ತಾಗುತ್ತೆ ಒಂದೊಂದ್ರ ಬೆಲೆ ಏನು ಅಂತ. ಮೇನಾಗಿ ಮನೇಲಿ ವೇಸ್ಟೇಜ್ ಕಡಿಮೆ ಆಗುತ್ತೆ. ದುಡ್ಡು ಕೊಟ್ಟು ತಂದಾಗ ಅಯ್ಯೋ ಇಲ್ಲಪ್ಪ ದುಡ್ಡು ಕೊಟ್ಟು ತಂದಿದ್ದೀವಿ, ಫಸ್ಟು ವೇಸ್ಟ್ ಮಾಡಬಾರ್ದು ಅಂತ ತಲೇಲಿ ಮೆಂಟಾಲಿಟಿ ಬಂದ್ಬಿಡುತ್ತೆ. ಇಲ್ಲಿ ಏನು ಸೆಲೆಬ್ರೇಷನ್ ಅಂತ ನೋಡ್ತಾ ಇದ್ದೀರಾ? ಲಾಸ್ಟ್ ಇಯರು ಜಾನ್ವರಿ 15ಗೆ ನಾವು ಕಾರ್ ತಂದು ಒಂದು ವರ್ಷ ಆಯಿತು. ಲಾಸ್ಟ್ ಇಯರ್ ತೊಗೊಂಡಿದ್ದಿದ್ದು, ಇವತ್ತಿಗೆ ಒಂದು ವರ್ಷ ಆಯಿತು. ನಮ್ಮ ಹಸ್ಬೆಂಡಿಗೆ ಅದೊಂಥರ ಎಮೋಷ್ನಲಿ ಹ್ಯಾಪಿ ಮೂಮೆಂಟ್. ಯಾಕೆ ಅಂದರೆ ಕಷ್ಟಪಟ್ಟು, ತುಂಬಾ ಕಷ್ಟಪಟ್ಟು ಈ ಕಾರ್ ತೊಗೊಂಡಿರೋದು. ಒಂದೊಂದು ರೂಪಾಯಿನೂ ಜೋಡಿಸಿ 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 ಲೈಫ್ ಟೈಮ್ ಫಸ್ಟ್ ಅಚೀವ್ಮೆಂಟ್ ಅಂತ ತೊಗೊಂಡಿರೋದು. ಎಷ್ಟು ಖುಷಿಯಾಗಿತ್ತು ಅಂದರೆ it's not easy. ಒಬ್ಬ ಮಿಡಿಲ್ ಕ್ಲಾಸ್ ಪರ್ಸನ್ ಹಳ್ಳಿಯಿಂದ ಬಂದು ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡಿ ಕಾರ್ ತೊಗೊಂಡು ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ನ ಸಂಪಾದನೆ ಮಾಡಿ, ನಿಜವಾಗ್ಲೂ ನಮ್ಮ ಹಸ್ಬೆಂಡ್ ಬಗ್ಗೆ ನನಗೆ ನಿಜವಾಗ್ಲೂ ಪ್ರೌಡ್ ಫೀಲ್ ಆಗುತ್ತೆ. ಕಾರ್ ತೊಗೊಂಡು ಒಂದು ವರ್ಷ ಆಯ್ತಲ್ವ, ಅದಕ್ಕೇ ಕೇಕ್ ಕಟಿಂಗ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ತುಂಬಾ ಖುಷಿಯಾಗಿರುವಂಥ ದಿನ. ಸೊ ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್ ಏನು ಅಂದರೆ ಪೇಷನ್ಸ್ ಇಟ್ಕೊಳ್ಳಿ. ಯಾವ್ದಾರ ಕೆಟ್ಟ ದಿನಗಳಾಗ್ತಾಯಿದೆ, ಒಳ್ಳೆ ದಿನಗಳಾಗ್ತಾಯಿದೆ, ಏನೇ ಟೆಂಪರ್ ರೇಸ್ ಇದಾಗ್ತಾಯಿದ್ರು, ಸಿಚುವೇಶನ್ಸ್ ಆಗ್ತಾಯಿದ್ರು, ಪ್ಲೀಸ್ ಕಾಮಾಗಿರಿ. ಸಿಚುವೇಶನ್ಸು ಟೈಮ್ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ಆಯಿತಾ? ನಾವು ಅನ್ಕೋತೀವಿ ಏನು ಹೀಗಿದೆ ಲೈಫು, ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ ಬರ್ತಾನೆ ಇದೆಯಲ್ಲ ಅಂತ. ಬಟ್ ಆ ಥರ ಎಲ್ಲ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. Time has answer for everything ಅಂತಾರೆ. ಅಂದರೆ ಟೈಮ್ ಹೀಲ್ಸ್ ಎವ್ರಿಥಿಂಗ್. ನೀವು ಟೈಮ್ಗೆ ಟೈಮ್ ಕೊಟ್ಟಾಗ ಟೈಮ್ ಆನ್ಸರ್ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಯಾವಾಗಲೂ ಅಷ್ಟೇ ಪೇಷನ್ಸಿಂದ ಇರಿ. ಇವಿಷ್ಟು ರೆಸ್ಪಾನ್ಸಿಬಿಲಿಟು ಮತ್ತು ಜಾಣರಾಗಿರ್ಬೇಕು. ನೀವು ಓದಿದ್ರೇ ಜಾಣರಾಗಬೇಕು ಅಂತ ಏನಿಲ್ಲ. ಎಷ್ಟು ಹೌಸ್ ವೈಫ್ ಎಷ್ಟು ಚಾಣಕ್ಯೆಯಿಂದ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಸೊ ಆ ರೀತಿ ಹೆಂಗೆ ನಾ ಲೈಫ್ ಲೀಡ್ ಮಾಡ್ಕೋಬೇಕು ಅಂತ ಒಂದು ಸತಿ ನೀವೇ ಅನಲೈಸ್ ಮಾಡಿಕೊಂಡ್ರೆ ನಿಮ್ಮ ಲೈಫ್ನ ತುಂಬ ಸುಂದರವಾಗಿ ರೂಪಿಸ್ಕೋಬೋದು, ಆಯಿತಾ? ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಮ್ಮ ಕಾರ್ಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡಿ. ನನ್ನ ಚಿಕ್ಕವಳಿಗೆ ಅದೇ ಡೌಟು, ಕೇಕ್ ಕಟ್ ಮಾಡಿದ್ರೆ ಕಾರ್ ಹೆಂಗೆ ಕೇಕ್ ತಿನ್ನುತ್ತೆ ಅಂತ ಕೇಳ್ತಾ ಇದ್ಲು. ನಕ್ಕು ನಕ್ಕು ಸಾಕಾಯಿತು. So thank you so much. Subscribe ಮಾಡ್ಕೊಳ್ಳಿ ಹೊಸಬ್ರಾಗಿದ್ದರೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ, ಖುಷಿಯಾಗಿರಿ.